ipl ಎರಡು ಸಾವಿರದ ಇಪ್ಪತ್ನಾಲ್ಕು LSG ಮಾಲೀಕರಿಂದ ಕೆ ಎಲ್ ರಾಹುಲ್ಗೆ full class, video viral. Sunrisers Hyderabad ವಿರುದ್ಧ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರೀಮಿಯರ್ ಲೀಗ್ ಐಪಿಎಲ್ ಟೂರ್ನಿಯ ಐವತ್ತೆರಡನೇ ಪಂದ್ಯದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಹತ್ತು ವಿಕೆಟ್ಗಳಿಂದ ಹೀನಾಯವಾಗಿ ಸೋಲು ಅನುಭವಿಸಿತು. ಇದರ ಬೆನ್ನಲ್ಲೇ ನಾಯಕ kl rahul ಅವರ ವಿರುದ್ಧ LSG ತಂಡದ ಮಾಲೀಕ ಸಂಜೀವ್ ಗೋಯಂಕಾ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆರಿಸಿಕೊಂಡಿದ್ದ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಆಯುಷ್ ಬದೋನಿ ಐವತ್ತೈದು ಹಾಗೂ ನಿಕೋಲಸ್ ಪೂರನ್ ನಲವತ್ತೆಂಟು ಅವರ ನಿರ್ಣಾಯಕ ರನ್ಗಳ ಬಲದಿಂದ ತನ್ನ ಪಾಲಿನ ಇಪ್ಪತ್ತು ಓವರ್ಗಳಿಗೆ ನಾಲ್ಕು ವಿಕೆಟ್ ನಷ್ಟಕ್ಕೆ ನೂರ ಅರವತ್ತೈದು ರನ್ ಕಲೆ ಹಾಕಿತು. ಆ ಮೂಲಕ ಎದುರಾಳಿ ಸನ್ ರೈಸರ್ಸ್ ಹೈದರಾಬಾದ್ ತಂಡಕ್ಕೆ ನೂರ ಅರವತ್ತಾರು ರನ್ಗಳ ಗುರಿಯನ್ನು ನೀಡಿತ್ತು. kl rahul, Quinton de Kock ಸೇರಿದಂತೆ ಅಗ್ರ ನಾಲ್ಕು ಕ್ರಮಾಂಕದ ಬ್ಯಾಟ್ಸ್ಮನ್ಗಳು ವೈಫಲ್ಯ ಅನುಭವಿಸಿದ್ದರು. ಹೈದರಾಬಾದ್ ಪರ ಇನ್ನಿಂಗ್ಸ್ ಆರಂಭಿಸಿದ ಟ್ರಾವಿಸ್ ಹೆಡ್ ಹಾಗೂ ಅಭಿಷೇಕ್ ಶರ್ಮಾ ಅವರನ್ನು ಕಟ್ಟಿಹಾಕುವಲ್ಲಿ ಲಕ್ನೋ ಬೌಲರ್ಸ್ಗಳು ವಿಫಲರಾದರು. ಮತ್ತೊಂದು ಕಡೆ ನಾಯಕ kl rahul ಕೂಡ ತಮ್ಮ ಬೌಲರ್ಸ್ಗಳ ನಿರ್ವಹಣೆಯಲ್ಲಿ ಎಡವಿದರು. ಟ್ರಾವಿಸ್ ಹೆಡ್ ಎಂಬತ್ತೊಂಬತ್ತು ರನ್ ಸಿಡಿಸಿದರೆ ಅಭಿಷೇಕ್ ಶರ್ಮಾ ಎಪ್ಪತ್ತೈದು ರನ್ಗಳನ್ನು ಸಿಡಿಸಿದರು. ಅಂತಿಮವಾಗಿ ಎಸ್ಆರ್ಎಚ್ ಕೇವಲ ಒಂಬತ್ತು ಪಾಯಿಂಟ್ ನಾಲ್ಕು ಓವರ್ಗಳಿಗೆ ನೂರ ಅರವತ್ತಾರು ರನ್ಗಳನ್ನು ಯಶಸ್ವಿಯಾಗಿ ಚೇಸ್ ಮಾಡಿತು. ಪಂದ್ಯದ ಬಳಿಕ LSG ನಾಯಕ kl rahul ಅವರು ತಮ್ಮ ತಂಡದ ನಾಯಕ ಸಂಜೀವ್ ಗೋಯಂಕಾ ಅವರನ್ನು ಭೇಟಿಯಾಗಿ ಕೆಲ ಸಮಯ ಮಾತುಕತೆ ನಡೆಸಿದರು. ಪಂದ್ಯದಲ್ಲಿ ನಡೆದಿದ್ದ ಸಂಗತಿಗಳನ್ನು ಅವರು ತಂಡದ ಮಾಲೀಕರಿಗೆ ಹೇಳುತ್ತಿದ್ದರು. ಈ ವೇಳೆ ಸಂಜೀವ್ ಅವರು kl rahul ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸುತ್ತಿರುವುದು ವಿಡಿಯೋದಲ್ಲಿ ಕಂಡುಬಂದಿದೆ. ಸನ್ರೈಸರ್ಸ್ ಹೈದರಾಬಾದ್ ಇನ್ನಿಂಗ್ಸ್ನಲ್ಲಿ kl rahul ಅವರು ಮೈದಾನದಲ್ಲಿ ತೆಗೆದುಕೊಂಡಿದ್ದ ಕೆಲ ನಿರ್ಧಾರಗಳು LSG ಮಾಲೀಕರಿಗೆ ಇಷ್ಟ ಆಗಿಲ್ಲ ಎಂದು ಕಾಣಿಸುತ್ತಿದೆ. ಈ ವೇಳೆ kl rahul ಬೇಸರದೊಂದಿಗೆ ಅವರಿಗೆ ಉತ್ತರ ನೀಡುತ್ತಿದ್ದರು. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿದೆ.